ಅಮ್ಮ ಬಿಡಮ್ಮ, ಏನ್ ಮಾಡ್ತಾ ಇದೀಯಮ್ಮ? ನೀನ್ ಮಾತ್ರ ಬದುಕಿ ಕುಡ್ದು ಬದುಕಿ ಕುಡ್ದೆ ಎಷ್ಟು ಅವಮಾನ ಮಾಡ್ದೆ ನಮ್ ಕೈ ಇವಾಗ ನೀನು? ಹಾ ಅಮ್ಮ ಬಿಡ ಬಿಡಮ್ಮ, ನಂಗೆ ಕತ್ತಮ್ಮ. ಅಮ್ಮ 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 ಬಿಡಮ್ಮ. ಎಷ್ಟು ಎಷ್ಟು ಅವಮಾನ ಮಾಡ್ತಾ ಇದೀಯ ನೀನು ನಮ್ಕ? ಯಾಕೆ ಇಷ್ಟೊಂದು ಅವಮಾನ ಮಾಡ್ತಾ ಇದೀಯಾ? ಹುಡುಗನ ಹೆಂಗ್ ಮಾತಾಡ್ದು ನೋಡ್ದೇನೆ. ಏನಕ್ಕೆ ಬೇಕಾಗಿತ್ತು ನಿಂಕ? ಏನಕ್ಕೆ ಹೋಗಿದ್ದೆ ಆಸ್ಪತ್ರೆಗೆ ನೀನು? ಅಮ್ಮ, ನನ್ನ ಫ್ರೆಂಡ್ ಕಮ್ಮ ಹೋಗಿದ್ದೆ ನಾನು ಅಲ್ಲಮ್ಮ ನಿಜವಾಗ್ಲೂ. ಈ ಬ್ರೋಕರ್ ಕೆಲಸ ಬೇರೆ ಮಾಡ್ತಾ ಇದೀಯೇನಾ? ಎಷ್ಟು ಜನಕ್ಕೆ ಅಭಾಷಣೆಗೆ ಮಾಡ್ತಿದ್ಯಾ? ಹಾ, ಯಾವಳವಳು ಎಷ್ಟು ಜನಕ್ಕೆ ಅಭಾಷಣೆಗೆ ಮಾಡ್ತಿದ್ಯಾ? ಎಷ್ಟೆಷ್ಟು ಕಾಸಿಗೆ ಕೊಡ್ತಾವ್ರ ಅವ್ರು ನಿಂಗೆ ಕಮಿಷನ್? ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲಮ್ಮ, ದೇವ್ರ ಇಲ್ಲಮ್ಮ, ಬಿಡಮ್ಮ, ಕತ್ತಮ್ಮನ ಸತ್ತೋಗ್ಬಿಡ್ತೀನಮ್ಮ. ಅಂಬುಜೆ ಅಂಬುಜೆ, ಲೇ ಯಾಕೆ ಏನೈತೆ? ಅಂಬುಜೆ ಅಂಬುಜೆ, ಬಿಡಮ್ಮ ಅಂಬುಜೆ. ಲೇ ಯಾಕೆ ಬಿಡ ಅವಳನ್ನ, ಬಿಡ ಅವಳನ್ನ. ಬಿಡಲ್ಲ ನಾನು ಇವತ್ತು ಇವಳನ್ನ ಸಾಯಿಸೇ ಸಾಯಿಸ್ತೀನಿ ನಾನು, ನೋಡ್ತಾ ಇರು. ಯಾಕೆ ಇಷ್ಟು ಹೊಟ್ಟೆ ಉರ್ಸ್ತಾವಳು ಇವಳು? ಮುಂದಕ್ಕೆ ಹೋದೆ ಏನೇ ಓದಿದ್ಯಾ ನೀನು? ಆ ಡಿಗ್ರಿನಾಗ ಮೂರ ನಾಲ್ಕು ಕಲ್ಕೊಂಡಿದ್ಯಾ? ಮುಂದಕ್ಕೆ ಹೋದೆ ಅಂತಂದ್ರೆ ಓದಲ್ಲ ಅಂತಾಳೆ. ಏನಾದವಳೆ ಇವಳು? ಆಳ್ ಬಿತ್ಕೊಂಡು ಹೋಗಲ್ಲಿ ಬಿಟ್ಬಿಡಿ ಅಂತ ಬಿಡ ಅವಳನ್ನ. ಸಾಯಿಸು ಸರೋಜಿ, ಬಿಡ್ಬೇಡ ಅವಳನ್ನ, ಸಾಯಿಸ್ಬಿಡು. ಇಂಥ ಕೆಟ್ಟ ಹುಡುಗರು ಬಿಟ್ರೆ ನಮ್ಗೆ ತೊಂದರೆ. ಸಾಯಿಸು ಸಾಯಿಸವಳನ್ನ, ಬಾಯಿ ಮುಚ್ಕೊಂಡಿರ್ಬೇಕತ್ಗೆ. ಅಲ್ಲ, ಇಷ್ಟು ದಿನದಿಂದ ಸಾಕಿ ಸಲಿ ಮಗುನ್ ಸಾಯಿಸು ಸಾಯಿಸು ಅಂತ ಹೇಳ್ತಾ ಇದೆಯಲ್ಲ, ಇದ್ಯಾವ ನ್ಯಾಯ? ಇದ್ಯಾವ ನ್ಯಾಯ ಹೇಳ್ತಾ ಇದೀಯ ನೀನು? ಹಾ, ಅಲ್ಲ, ಕರ್ಕೊಂಡೋಗಿ ಅಲ್ಲಿ ಇಕ್ಕೊಂಡವಳು ಇವಳೆ, ಅವಳ ಅಧ್ವಾನ ಮಾಡಿದವಳು ಇವಳೆ. ಇಲ್ಲ ಇದ್ದಿದ್ರೆ ಅವಳ ತಾತನ ದಿಗ್ಲು ಬಿತ್ಕೊಂಡು ಇಲ್ಲ ಚಿಕ್ಕೊಂದ್ ದಿಗ್ಲು ಬಿತ್ಕೊಂಡು ಅಡ್ಗೆ ಮಡ್ಗೆ ಬೆಳೀತಾ ಇದ್ಲು. ಇವಾಗ ಸಾಯಿಸು ಸಾಯಿಸು ಅಂತಂದ್ರೆ ಇದ್ಯಾವ ಲೆಕ್ಕತ್ಗೆ? ಅಯ್ಯೋ, ಇಂಥ ಸುಪ್ನಾತಿ ಅಂತ ಯಾರು ಕೇಳತ್ತತ್ಗೆ? ಯಾರು ಕೇಳೋದು ಇಂಥ ಸುಪ್ನಾತಿ ಅಂತ ಇವಳು? ಇವಳು ಕಿತ್ತು ಅದ್ ಮಕ್ಕಷ್ಟು ಬೆಂಕಿ ಕೈ. ಎಷ್ಟು ಅವಮಾನ ಆಯ್ತು, ಎಷ್ಟು ಅವಮಾನ ಆಯ್ತು ಹೇಳು. ಆ ಹುಡುಗನ ಹೇಳ್ತಾವನಲ್ಲ ಬಸ್ರಿಗೆ ಮಾತ್ರೆಗೆ ಬೇಕು ಅಂತ ಬಂದಿದ್ಲು ಅಂತ. ಇದೆಲ್ಲ ಬೇಕಾ ಅವಮಾನ? ಲೇ ನೀನು ಸಾಯ್ಸೆ ಆಗಿದ್ದಾಗ್ಲೇ ಹೋದ್ರೆ ನಾನೇ ಬಿಡ್ಸ್ಕೊಂಬರ್ತೀನಿ ನನ್ನ ಆಸ್ತಿ ಪಾಸ್ತಿ ಮಾರೇ. ಲೇ ಸರೋಜಿ, ಬಿಡು ಬಿಡ ನೀನು, ಬಿಡ ಅವಳನ್ನ. ನಿನ್ನ ಪಾಡಕ್ಕೆ ನೀನು ನಿನ್ನ ಕೆಲಸ ನೋಡ್ಕೋಗಿ ಬಾಯಿ ಮುಚ್ಕೊಂಡು ಅವಳು ಇಲ್ಲೇ ಬಿದ್ದಿರ್ಲಿ. ನಾನಿಲ್ಲಿರಲ್ಲ, ನಾನು ಇರಲ್ಲ ಅಂದ್ರೆ ಇರಲ್ಲ. ಎಲ್ಲರೂ ಸೇರ್ಕೊಂಡು ನಂಗೆ ಮೋಸ ಮಾಡ್ತಾ ಇದ್ದೀರಾ. ಇಸ್ಕೆ ಕತ್ತೋ, ಇಸ್ಕು ಕತ್ತೋ. ಇವಳು ಬದುಕಿರ್ಕುಡ್ದಮ್ಮ, ಬದುಕಿರ್ಕುಡ್ದು. ಇವಳಿಂದ ನಮಗ್ ಮಾನ ಮರ್ಯಾದೆ ಇಲ್ಲ. ಮಾವನ್ ಮುಂಚೆ ಎಷ್ಟು ಬೇಜಾರು ಮಾಡ್ಕೊಂಡಿರ್ಬೋದು. ಹಾ, ಬಿಡೆ ಬಿಡೋಣ. ಅಯ್ಯೋ ಅಮ್ಮ, ಬಿಡೆ ಸರೋಜಿ, ನನ್ನ ಮಾತು ಕೇಳು, ಬಿಡು ಅವಳನ್ನ. ನೀನ್ ನಡಿಯಮ್ಮ ತಾಯಿ, ಮಹಾತಾಯಿ, ನಿನ್ನಿಂದನೇ ಅವಳ ಅಧ್ವಾನ ಆಗಿ ಅಡುಪಾಲಾಗಿರೋದು. ಬಾಯಿ ಮುಚ್ಕೊಂಡಿರ್ಬೇಕು. ಎಲ್ಲಾರನ್ನೂ ಸಾಕ್ದಂಗೆ ಇವಳನ್ನೂ ಸಾಕಿರೋದು. ಮನೆ ತುಂಬ ಮಕ್ಳಿಲ್ಲ, ಮಕ್ಳಿಲ್ಲ ಮನೆ ತುಂಬ. ಚೈತನ್ಯನ, ರಾಮನ್ನ, ಆದಿಶಂಕರ್ನ ಸಾಕ್ದಂಗೆ ಇವಳನ್ನೂ ಸಾಕಿರೋದು. ಅವರೆಲ್ಲ ಹೆಂಗವ್ರೆ ಹೆಂಗವ್ರೆ ಹೇಳ? ಅಂಬುಜಿ, ನನ್ ಸಾಯ್ಸಾಕ್ತಾಳೆ ಅಂಬುಜಿ. ಇವಳು.
ಸಾಯ್ಸಾಕ್ತಾಳೆ ನನ್ನನ್ನ. ಬಾಯಿ ಮುಚ್ಕೊಂಡಿರ್ಬೇಕು.
ಲೇ ಸರೋಜಿ, ಬಾಯಿ ಮುಚ್ಕೊಂಡಿರೋ ನೀನು. ಹೋಗಿ, ಅದೇನು ಕೆಲ್ಸಗಳವೆ ನೋಡೋಗೆ, ನಿನ್ನ ಪಾಡಕ್ ನೀನು ಹೋಗಿ.
ಅವಮಾನ ಮಾಡ್ತೀಯ ನಮ್ಕ? ಅವಮಾನ. ನಿನ್ನ ಮಕ ಮುಚ್ಚೋಗ ಹೋಗು. ಆ ಹುಡುಗನ ಅವ್ರ ಅಪ್ಪನ ಅವ್ರ ಅಮ್ಮನ ಕೇಳಿ ಅದೆಷ್ಟು ಬೈಕಂತಾರ ಅವರು. ಏನಪ್ಪ ಮಕ್ಕಳಿಗಿಂತ ಬುದ್ಧಿ ಕಲ್ಸವ್ರೆ, ಅದು ಬಸ್ನಾಗ ಇಕ್ಕೊಂಡಿಲ್ಲ ಅಂತ ಎಷ್ಟು ಅವಮಾನ ನೋಡ್ದತ್ತೆ ನಮ್ಕ. ಹೇಳು ಮಗ ಮುಚ್ಚೋಗ ಏನು ಬಂದಿರೋದು ಇನ್ನು ನ್ಯಾಯವಾಗಿ ನಾಲ್ಕು ಅಕ್ಷರ ಕಲ್ತಿಲ್ಲ. ಎಲ್ಲ ದೊಡ್ಡ ದೊಡ್ಡ ಓದುಗಳು ಓದವ್ರೆ, ಇವಳು ಓದ್ಲಿ, ಅವ್ರ ಸಮ ಇವಳು ಇರ್ಲಿ ಅಂತ ನಾನು ಆಸೆ ಬಿಟ್ರೆ ಇವಳಿಗೆ ಮದುವೆ ಬೇಕಂತ ಮದುವೆ ಇವಾಗ ಇವಳು ಎಗರು ಬಿದ್ದೋಗ.
ಅವಳನ್ನ ಇಲ್ಲಿ ಬಿಟ್ಟುಬಿಟ್ಟು ನೀನು ಹೋಗು. ಅವಳನ್ನ ಹೆಂಗೆ ದಾರಿಗೆ ತರಬೇಕು ಅಂತ ನಮಗೆ ತಿಳಿಯೋದು, ನಾವು ತರ್ತೀರಿ.
ನಾನು ಒಂದು ನಿಮಿಷ ಕೂಡ ಈ ಮನೆಗಿರಲ್ಲ. ನನಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ, ನಾನು ಇಲ್ಲಿರಲ್ಲ. ಇರ್ತೀರ ಎಲ್ಲನ ನಾಶವಾಗೋಗು, ನಾನು ಮನೆಗೆ ಮಾತ್ರ ಬರಬೇಡ. ಆ ಹುಡುಗನ ಅದು ಯಾವಾಗ ಹೇಳಿದ್ನೋ ಆವಾಗೇ ನನ್ನ ಮನ್ಸು ಮುರಿದೋಯ್ತು. ನೀನಿದ್ರೆ ಇರ್ಬೋದು, ಹೋದ್ರೆ ಹೋಗ್ಬೋದು. ಎಲ್ಲ ಇವಳಿಂದಾನೇ ಆಗಿತ್ತು. ನಂಗೆ ಇಷ್ಟ ಇಲ್ಲ ಅಂತ ಹೇಳಕ್ಕೆ ಏನೇ ನಿಂಗ ಏನ್ ನಿಂಗ ಬಾಯ್ ಬಿದ್ದೋಗಿತ್ತೇನೆ? ಲೇ, ನನಗೋಸ್ಕರ ನಾನು ಬದುಕ್ತಾ ಇಲ್ಲ, ನನ್ನ ಅಣ್ಣನಿಗೋಸ್ಕರ ಬದುಕ್ತಾ ಇರೋದು. ಅಣ್ಣನ ಮನ್ಸಿಗೆ ನೋವು ಮಾಡಕ್ಕೆ ನನಗಿಷ್ಟ ಇಲ್ಲ. ಅವ್ರು ಅಷ್ಟೆಲ್ಲ ಮಾತಾಡ್ತಾ ಇರುವಾಗ ನಾನು ದೊಡ್ಡದಾಗಿ ಹೋಗ್ಬಿಟ್ಟು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆಲ್ಲ ಬೆಲೆ ಇರ್ತದೇನೆ? ನಿಮಗೆ ಜ್ಞಾನ ಇಲ್ಲೇನೆ? ಹಾ, ಮರ್ಯಾದೆ ಇರ್ತೈತೆ ಎಲ್ಲರ್ಗೂ. ಇವಾಗ ಮನೆ ಮಂದಿ ಎಲ್ಲ ಬೈತಾವ್ರೆ, ನೀವು ನೀವೇ ನಿರ್ಧಾರ ತಕೊಂಬಿಟ್ರಿ ಅಂತ. ನಾನು ಅದು ಬೇರೆ ಹೇಳ್ಬಿಟ್ಟು ಇನ್ನೂ ತಿರ್ಗಾ ಉಗಿಸ್ಕೊಂತೀನಿ. ಹೋಗೆಲ್ಲ ಹೋಗೆ, ನೀನು ಮಾಡ್ಕೊಳೋ ಕಿತ್ತೋಗೋ ಕೆಲ್ಸಕ್ಕೆ ನಾನು ಜವಾಬ್ದಾರಿ ಹೊತ್ಕೊಳಲ್ಲ, ನನಗೆ ಬೇಕಾಗಿಲ್ಲ. ನೀನೊಬ್ಳು ಮೋಸ್ಗಾರ್ಲು. ಆವತ್ತಿಂದ ಈ ಮನೆಗೆ ಒಂದ್ ಕಣಕ್ ಬೆಣ್ಣೆ ಒಂದ್ ಕಣಕ್ ಸುಣ್ಣ ಇಕ್ಕೆ ಇಕ್ಕೆ ನನಗೆ ಮೂರು ಕಾತಕ್ಕೆ ಬೆಲೆ ಇಲ್ದಂಗೆ ಮಾಡಿದ್ದೀರ ಎಲ್ಲಾರು. ನಾನು ಎಲ್ಲಾರ ಹೋಗಿ ಬದುಕಂತೀನಿ, ಈ ಮನೆಗೆ ಮಾತ್ರ ಇರಲ್ಲ. ಅದು ನಿನ್ನಣೆ ಬರ, ನಿನ್ನಣೆ ಬರಕ್ಕೆ ನಾನು ಏನು ಮಾಡೋಕ್ಕಾಗಲ್ಲ. ನಿನಗೆ ನೀನೇ ಅತಿ ಬುದ್ಧಿವಂತ ಅಂತ ಅನ್ಕೊಂಬಿಟ್ಟಿದ್ಯಾ?
ಲೇ ಸ್ನೇಹ, ನೀನು ಎಲ್ಲೂ ಹೋಗೋದು ಬೇಡ. ಇಲ್ಲಿಂದನೇ ಎಲ್ಲನ ಕಾಲೇಜಿಗೆ ಸೇರಿಸ್ತಾನೆ ನಿಮ್ಮ ತಾತನು. ಇಲ್ಲೇ ಓದ್ಕೊಂಡು ಆರಾಮಾಗಿರುವ.
ನಾನು ಇಲ್ಲಿರಲ್ಲ ಅಂದ್ರೆ ಇರಲ್ಲ ಅಷ್ಟೇ, ನನಗೆ ಬೇಕಾಗಿಲ್ಲ. ಏಯ್ ಸರೋಜೆ, ಕರ್ಕೊಂಡು ನಡಿ, ನಡಿ ಕರ್ಕೊಂಡು. ಅವಳಿಗೆ ಏನು ಮಾಡ್ಬೇಕಂತ ನನಗೆ ತಿಳಿದು ಕರ್ಕೊಂಡು ನಡಿ, ಹೇಳ್ತೀನಿ ಅವಳಿಗೆ ಸರಿಯಾಗಿ. ಸುಪ್ನಾತಿಕ ಅಲ್ಲ, ಮದುವೆ ಸೆಟ್ಟಾಗಿರೋ ಹುಡುಗನ್ನ ಹೋಗ್ಬಿಟ್ಟು ನಾನು ಮದುವೆ ಆಗ್ತೀನಿ ನಾನು ಮದುವೆ ಆಗ್ತೀನಿ ಅಂತ ಮಾತಾಡ್ತೀಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ? ಅಷ್ಟು ಜನ ಕೂತ್ಕೊಂಡವ್ರೆ ದೊಡ್ಡವರು, ಏನು ಮಾತಾಡಬೇಕು ಏನು ಮಾತಾಡ್ಕೂಡ್ದು ಅನ್ನೋ ಪರಿಜ್ಞಾನ ಇಲ್ಲ? ಹಾಂ, ನಿಮ್ಮ ತಾತನ ಏನು ದಿಕ್ಕು ತೋರಿಸಿದಂಗೆ ಅಲ್ದೀರ ಕೂತ್ಕೊಂಡ್ಬಿಟ್ಟವನೆ. ಇನ್ನು ನಿಮ್ಮಂಥ ಮೊಮ್ಮಕ್ಳಿದ್ರೆ ಇನ್ನೇನು ಮಾಡ್ತಾರೆ ಹೇಳು, ಇನ್ನೇನು ಮಾಡ್ತಾರೆ? ಥೂ, ನಾಚಿಕೆಡು.
ಲಮ್ಮ, ಲಮ್ಮ,
ಬಾಮ್ಮ.
ಯಾಕೆ ಹತ್ತಡಿಯ?
ಎಲ್ಲರೂ ಹಿಡ್ಕೊಂಡು ಹೊಡಿತಾವ್ರತ್ತೆ, ಎಲ್ಲರೂ ಹಿಡ್ಕೊಂಡು ಹೊಡಿತಾವ್ರ ನನ್ನನ್ನ. ನಾನೇ ಸಾಯ್ಬೇಕಾ ಬದುಕ್ಬೇಕಾ?
ನೀನು ಮಾರಿರೋದು ತಪ್ಪು ತಾನೇ? ಆ ತೈತಣಕ ಅತ್ತನ್ಕ ಮಡುವೆ ಹತ್ತಾದ್ಮೇಲೆ ಬಂಬುತ್ತ ನಾನು ಅತ್ತನ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅನ್ನರೆ ಇನ್ನು ಒರಿದಿರ ಇನ್ನೇನು ಮಾತಾರೆ ಹೇಳು, ಏನು ಮಾತಾರೆ ಹೇಳು? ಯಾಕ ನಮ್ಮ ಅಪ್ಪನ್ಗೆ ಇತ್ತು ತತ್ತ ತತ್ತ ಇದ್ಯಾ ನೀನು? ಈ ವಯಸ್ಸಿನಾಗ ಆ ಅಪ್ಪನ್ಗೆ ಇದೆಲ್ಲ ಏನು ತಲೆ ಮೇಲೆ ಬಿದ್ದಿಡೋದು? ನಿಮ್ಮ ಅಪ್ಪನವನೇ, ನಿಮ್ಮ ಅಮ್ಮನವಳೆ, ಅವರೆಲ್ಲ ನೋಡ್ಕೊಂತಾರೆ. ನಮ್ಮ ಅಪ್ಪನ ತಲೆ ಮೇಲೆ ಬಿದ್ದಿರೋದು ಏನು ಹೇಳು?
ಅಯ್ಯೋ, ನಮ್ಮ ಅಪ್ಪನ ಕೇಳಕ್ಕು ಅಪ್ಪ, ಇದೆಲ್ಲ ಬಿತ್ತಿದ್ ನೀನು ಆಡಮ್ಮ ಗಿಡ ಯಾಳೆ ಎತ್ತನ ಒಲಿ ಅಂತ ಹೇಳಕ್ಕು.
ಇವಾಗ ನಮ್ಮ ತಾತನ ಎರಡು ಮದುವೆ ಆಗೋವನಲ್ಲ, ನಮ್ಮ ಅಪ್ಪನ ಎರಡು ಮದುವೆ ಆಗೋವನಲ್ಲ, ನನ್ನ ಚೈತನ್ಯ ನಾ ಹುಡುಗನ್ ಕೊಟ್ಟು ಮದುವೆ ಮಾಡ್ರೆ. ಏನಂದಿದ್ದೆ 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 ಏನಂದಿದ್ದು ಏನಂದಿದ್ದೆ ಏನಂದಿದ್ದೆ ಏನಂದಿದ್ದು? ನನ್ನ ಮಗಳು ಬಾಳ ಹಾಳು ಮಾಡ್ಬೇಕಂತ ನಿಂತಿದ್ಯಾ ನೀನು? ನಿಂತಿದ್ಯಾ ನೀನು? ಹಾಂ, ನಿಂತಿದ್ಯಾ? ನನ್ನ ಸಾಸಾಗ್ತವ್ರಪ್ಪ, ನನ್ನ ಸಾಸಾಗ್ತವ್ರೆ, ಯಾರನ್ನ ಕಾಪಾಡ್ರೆ. ಥೂ, ಇವಳು ಮಾಕ ಮುಚ್ಚೋಗ, ಇವಳಕ ಬರಬಾರ್ದು ರೋಗ ಬಂದು. ಲೇ, ದುಡ್ಡು ಇಟ್ಕೊಂಡು ಎಳ್ಕೊಂಡು ನಡಿಯ ನೀನು, ನಡಿಯ ಎಳ್ಕೊಂಡು. ಇಲ್ಲಿದ್ರೆ ಇನ್ನ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ತಾಳೆ. ಎಳ್ಕೊಂಡು ನಡಿಯೇ. ಮಾತಾಡ್ತೀಯಾ? ಮಾತಾಡ್ತೀಯಾ ಬಾಯಿಗೆ ಬಂದಂಗೆ? ಮಾತಾಡ್ತೀಯಾ ಬಾಯಿಗೆ ಬಂದಂಗೆ? ಲೇ ಚಿತ್ರಂಗಿ, ಮಾತಾಡ್ತೀಯಾ? ಹಂಗಾದ್ರೆ ನಾನು ಕೈಲಾಸದ ಮದುವೆ ಆಗ್ತೀನಿ ಬಿಡು.
ನೀನು ನಮ್ಮ ತೇಡತ್ತ ನಮ್ಮ ಮುಳುವೆ ನೀನು. ಆ
ಹ್ಞೂ ಸರಸ್ವತಿ, ಅವಳು ಹೇಳ್ತಾ ಇರೋದು ಒಂಥರ ಕರೆಕ್ಟಾಗಿ ಐತೆ. ನಿಮ್ಮ ಅಪ್ಪನ ಹತ್ರ ಮಾತಾಡ್ಬಿಟ್ಟು ಇಬ್ರಿಗೂ ಒಂದೇ ಸಪತ್ ಕೆಳಗೆ ಮಾಡ್ಬಿಡೋಣ ನೋಡೆ. ಇನ್ನೇನು ಮಾಡ್ತೀಯಾ?
ಅಯ್ಯೋ, ನೀನು ಬಾಯ್ಕಮ್ಮ, ನಾಕ ನಿಂಗ ಬಡಬಾಡ ಬನ್ನು ನೋಗ ಒಕ್ಕನೋಗ. ಅಯ್ಯಮ್ಮ, ನಾನು వచ్చిನಮ್ಮ, ನಾನು ಕೆತ್ತಾದೆ, ನಾನು వచ్చిನಿ.
ಯಾಕೆ, ಏನಾಯ್ತು?
ಇಲ್ಲಮ್ಮ, నాకు ಕೆತ್ತಾದೆ, ನನಗೆ ಏನು ಹೇಳಕ್ಕ ಬನ್ನಿನಂದ್ರೆ ಅದೇ ದನಚಿನಿ ಕಡೆ ಕಡೆ ತನ್ ಮಾರಿರಲ್ಲ ಇವನು ಮುಲ್ಲಿನೂ ಆ ಬಾನು ಆ ದುಡ್ಡು ಮಿತ್ತೈತಂತೆ, ಅದಕ್ಕೆ ಆಟ ಆಡ್ತಾರಂತೆ.
ಹ್ಞೂ.
ಏನೋ ದೇಮು ಪತ್ತು ಪಡೇಜು ಮಿಚ್ಚಿನೂ ದೇಂದ್ರು ತೆತನ್ ಪೇದು ತುತ್ತಾಡು ಮೂರನೇ ಪ್ರೇದು ತೀಡೆ ಇಂದೆಲ್ಲ ಇತ್ತವಡೆ. ನೀವ್ ಯಾರನ ಬನ್ನಿ ಆಟ ಆಡಿ ದೆಡ ಇಂದಿದ್ರೆ ದೆಲ್ಬಿಟ್ಟು ಅಪ್ಪಡೆ ಇದ್ರೆ ತತಂಡೋಡಿ.
ಏನು ಮಿಕ್ಸಿ ಕುಕ್ಕರು ಸೀರೆಗಳು ಇಕ್ಕಿದ್ದೀರಿ?
ಹ್ಞೂ, ಮಿತ್ತಿ ತುತ್ತಾಡು ತೀಡೆಲು ಮೂಡೆ ಮೂಡೆ ತಡೆಗೆ ತಡಲ್ಲ ಅವ್ರಕ ತೀಡೆ ಪತ್ತ ಅಪ್ಪಡೆದು ಮಿತ್ತಿ ಮಿತ್ತಿ ತು ದೇಂದುಡು ದಾತ ಇತ್ತು ನುಗ್ಗೋದು. ಆಮೇಲೆ ತೆತನ್ ಪ್ರೇದು ತುತ್ತಾಡು. ಹ್ಞೂ, ತಡತಾಡಿ ಅನ್ನ ಎಲ್ಲ ಮಾರ್ಕೊಳೋದು. ಪತ್ತು ಪ್ಲೇಡ್ ಹೊಡ್ಕ ಮಿತ್ತಿ ತೊತ್ತಿಡಿ, ಎಲ್ಲ ಪ್ಲೇಡ್ ಹೊಡ್ಕ ತುತ್ತಾಡ್ ತೊತ್ತಿಡಿ, ಮೂಡೆ ಪ್ಲೇಡ್ ಹೊಡ್ಕ ತೀಡೆ.
ಏನೇನು ಆಟ ಆಡಿಸ್ತೀರಿ?
ಕಣ್ಣುಕ ಬಟ್ಟೆ ತಂದು ಮಡಕೆ ಹೊಡೆಯೋದು, ಆಮೇಲೆ ತುಂತೆ ಬಿಲ್ಲೆ ಹಾರೋದು, ಇನ್ನ ಏನೇನೋ ಆಟ ಆಡ್ತಿಡೆ. ಬರ ಇನ್ನ ಬನ್ನಿ ಲಮ್ಮ, ಬರ ಇನ್ನ ಬನ್ನಿ, ನಾನು ಓದ್ತೀನಿ ಲಮ್ಮ.
ಲೇ ನಿಂತ್ಕೊಳ್ಳೆ. ಅವಳು ಹೇಳ್ತಾಳಲ್ಲ, ನಾವು ಒಂದ್ ಎರಡು ಮೂರು ಸತಿ ಅನ್ಕೊಂಡ್ರಿ ಸ್ನೇಹನ ಕೈಲಾಸನ್ ಕೊಟ್ಟು ಮದುವೆ ಮಾಡೋಣ ಅಂತ.
ಲಮ್ಮ, ನಂತೇನು ಗೊತ್ತಿಲ್ಲಲ್ಲಮ್ಮ, ನನ್ನ ಮೊದಲನ್ನ ತೇಳಕ್ಕೋ ನಗುನ ತೇಳಕ್ಕೋ ನಂತೇನು ಗೊತ್ತಿಲ್ಲಲ್ಲಮ್ಮ. ಮಡುವೆ ಅನ್ನಡ ಏನಲ್ಲಮ್ಮ. ಅಮ್ಮ, ನಾನು ಓದ್ತೀನಿ, ಒಳ ಮೇಲೆ ಹಾಳೆ ಇಪ್ಪಿಟ್ಟು ಬಂದಿದ್ದೀನಿ. ಇನ್ನು ಅದು ಉತ್ತಿ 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 ಪತ್ರ ತೀಕೊಂಡು ಹೋಗುತ್ತದಲ್ಲಮ್ಮ. ಓದ್ತೀನಿ ನಾನು.
ಲೇ ಓದೆ ನಿನ್ನ, ನನ್ನ ಮಾತು ಕೇಳ ಸ್ನೇಹ, ಓದೆ ಇನ್ನ ಚೆನ್ನಾಗಿ. ನಂಗೆ ಓದೋಕೆ ಇಷ್ಟ ಇಲ್ಲಮ್ಮ, ಎಷ್ಟು ಓದಿದ್ರು ತಲೆ ಕೇಳ್ತಾ ಇಲ್ಲ. ಇವಾಗ ಕೈಲಾಸ ಹೈಸ್ಕೂಲ್ ಮೇಷ್ಟ್ರು ತಾನೇ, ನಾನು ಅವನ್ನೇ ಮದುವೆ ಆಗ್ತೀನಿ, ಅವನಿಗೆ ಕೊಟ್ಟು ಮದುವೆ ಮಾಡ್ರಿ, ಆಯ್ತು ಆಗಿದ್ದಾಗೋಯ್ತು. ಇಷ್ಟಪಟ್ಟಿದ್ದೆಲ್ಲ ಸಿಗ್ಬೇಕಂತೇನಿಲ್ಲಲ್ಲ. ಇವಾಗ ಮದ್ವೆಗೆ ಅರ್ಜೆಂಟ್ ಏನೇ, ಓದು ನೀನು ಇನ್ನ ಇನ್ನೂ ಒಂದು ಎರಡು ಮೂರು ವರ್ಷ ಆಗಲಿ.
ಇಲ್ಲ, ನನ್ನ ಕೈಲಾಸನ್ನ ಮದುವೆ ಆಗ್ತೀನಿ.
ಆಯ್ತು ಬಿಡೆ, ನಿನ್ನ ಎದುರು ಬಿದ್ದೋಗ, ನಿನ್ನ ಮಕ ಮುಚ್ಚ, ನಿಮ್ಮ ತಾತನ ಹತ್ರ ಮಾತಾಡೋಣ ಬಿಡು.
ಓದೆ ಓದೆ ಅಂತಂದ್ರೆ ಏನು ಮಾತಾಡ ನೋಡಮ್ಮ ಇವಳು, ಏನಮ್ಮ ಮಾಡೋದು ಇವಳನ್ನ? ಲೈ, ಅದೇನು ಹೇಳ್ತಾರಲ್ಲ, ಹಂಗಾಗಿ ಮುಂಗೈಗೆ ಬಂದ್ರೆ ಅನ್ಕೊಂಡಿದ್ದ ಕೆಲಸ ಆಗ್ತದೆ ಅಂತ. ಆಯ್ತು, ಇದು ಒಂದು ಪ್ರಯತ್ನ ಆಗೇ ಬಿಡ್ಲಿ. ಎರಡು ಖರ್ಚು ಒಂದೇ ಖರ್ಚಾಗ ಆಗೋಗ್ಲೆ. ನಿಮ್ಮ ಮಾವನ ಹತ್ರ ಮಾತಾಡೋಣ ಇರು. ನಿಮ್ಮ ಮಾವನ ಹೋಗಿ ರಘು ಹತ್ರ ಮಾತಾಡ್ತಾನೆ. ಎಲ್ಲ ಹಣೆ ಬರ ಹೋಗಮ್ಮ.
ಮುಂದುವರಿಯುವುದು.